Hey family, welcome back to my channel. ನಾನು ಲತಾ, ಇದು ನನ್ನ ಚಾನಲ್ ಲತಾ ರಘು ವ್ಲಾಗ್ಸ್. ಇವತ್ತಿನ ಈ ವಿಡಿಯೋದಲ್ಲಿ ನಾವು multigrain ಗೋಧಿ ಹಿಟ್ಟು ಹೇಗೆ ಮಾಡ್ಕೊಳೋದು ಮನೆಯಲ್ಲಿ ಅಂತ ಈಸಿಯಾಗಿ ನೋಡ್ಕೊಂಡು ಬರೋಣ. ಮೊದಲನೇದಾಗಿ ನಾವು multigrain ಗೋಧಿ ಹಿಟ್ಟು ಯೂಸ್ ಮಾಡೋದ್ರಿಂದ ಹೆಲ್ತ್ಗೆ ತುಂಬ ಬೆನಿಫಿಟ್ ಆಗಿದೆ. ನಾವು ಈಸಿಯಾಗಿ ಎಲ್ಲ ಥರದ ಧಾನ್ಯಗಳನ್ನ ಯೂಸ್ ಮಾಡೋದ್ರಿಂದ ನಾವು ಹೆಲ್ದಿಯಾಗಿ ತಿಂತಾ ಇರ್ಬೋದು. ಮತ್ತು ಪ್ಯಾಕಿಂಗ್ ನಾವು ಗೋಧಿ ಹಿಟ್ಟು ತಂದು ತಿನ್ನೋದಕ್ಕಿಂತ ನಾವು ಮನೆಯಲ್ಲೇ ನಾವೇ ಪ್ರಿಪೇರ್ ಮಾಡ್ಕೊಂಡಿದ್ರೆ ಇನ್ನೂ ನಮಗೆ ನಾವೇ ಪ್ರಿಪೇರ್ ಮಾಡ್ಕೊಂಡಿದ್ದು ಅಂತ ಖುಷಿಯಾಗಿರುತ್ತೆ. ಮತ್ತು ನಾವೇ ಪ್ರಿಪೇರ್ ಮಾಡ್ಕೊಂಡಿದ್ದಾದ್ರಿಂದ ಹೆಲ್ದಿಯಾಗಿ ಕೂಡ ಇರುತ್ತೆ. ಅದಕ್ಕೋಸ್ಕರ ಇವಾಗ ಬನ್ನಿ, ನಾನು ನಮ್ಮ ಮನೇಲಿ ಹೀಗೆ multigrain ಗೋಧಿ ಹಿಟ್ಟನ್ನ ಪ್ರಿಪೇರ್ ಮಾಡ್ಕೊಳೋದು. ನಾನು ಯಾವುದೇ ಥರ ಅಂಗಡಿಯಲ್ಲಿ ಬ ಪ್ಯಾಕ್ಟ್ ಗೋಧಿ ಹಿಟ್ಟನ್ನ ನಾನು ಬೈ ಮಾಡೋದಿಲ್ಲ. ನಾನೇ ಮನೇಲಿ ಸ್ವತಃ ಈ ಥರ ಗೋಧಿ ಹಿಟ್ಟು ಖಾಲಿ ಆದಮೇಲೆ ಮಾಡಿಸ್ಕೊತಾ ಇರ್ತೀನಿ. ನೀವು ಕೂಡ ನಿಮ್ಮ ಮನೇಲಿ ಇದೇ ಥರ ಗೋಧಿ ಹಿಟ್ಟನ್ನ ಮಾಡಿಸ್ಕೊಂಡು ಹೆಲ್ದಿಯಾಗಿ ತಿನ್ಬೋದು. ಬನ್ನಿ ನೋಡೋಣ. ಮೊದಲಿ ಮೊದಲನೇದಾಗಿ ನಾನು ಏನೇನು ಯೂಸ್ ಮಾಡ್ತೀನಿ ಅಂತ ತೋರಿಸ್ತೀನಿ. ಮೊದಲನೇದಾಗಿ ಈ ಗೋಧಿ ಬಂದು ಐದು ಕೆ ಜಿ ಇದೆ. ಇದು ಐದು ಕೆ ಜಿ ಗೋಧಿ ಹಿಟ್ಟಿಗೆ ನಾನು ಯಾವ್ದ್ಯಾವ್ದು ಯಾವ್ಯಾವನ್ನ ಐಟಮ್ಸ್ನ ಎಷ್ಟು ಕ್ವಾಂಟಿಟಿ ಹಾಕ್ತೀನಿ ಅಂತ ಹೇಳ್ತೀನಿ ಬನ್ನಿ. ಮೊದಲನೇದಾಗಿ ನಾನಿಲ್ಲಿ ಫ್ಲ್ಯಾಕ್ಸ್ ಸೀಡ್ಸ್ ತೊಗೊಂಡಿದ್ದೀನಿ. ಫ್ಲ್ಯಾಕ್ಸ್ ಸೀಡ್ಸು ಇದು ಬಂದು ನಾನು ಹಂಡ್ರೆಡ್ ಗ್ರಾಮ್ಸ್ ತೊಗೊಂಡಿದ್ದೀನಿ. ಈ ಫ್ಲ್ಯಾಕ್ಸ್ ಸೀಡ್ಸ್ನ ನಾವು ಈಸಿಯಾಗಿ ಸೂಪರ್ ಮಾರ್ಕೆಟಲ್ಲಿ ಅಥವಾ ಡಿ ಮಾರ್ಟು, ಮೆಟ್ರೋ ಇಲ್ಲೆಲ್ಲ ನಮಗೆ ಈಸಿಯಾಗಿ ಅವೈಲಬಲ್ ಇದೆ. ಇದನ್ನು ಬಂದು ಕನ್ನಡದಲ್ಲಿ ಅಗಸೆ ಬೀಜ ಅಂತ ಕರೀತಾರೆ. ಅಗಸೆ ಬೀಜ ಬಂದು ಇದು ಕಾರ್ಬೋಹೈಡ್ರೇಟ್ ಇದರಲ್ಲಿ ಜಾಸ್ತಿ ಇರುತ್ತೆ. ಮತ್ತು ಇದನ್ನು ಯೂಸ್ ಮಾಡೋದ್ರಿಂದ ನಮಗೆ ಹಾರ್ಟ್ಗೆ ಸಂಬಂಧಪಟ್ಟಿರುವಂಥ ಕಾಯಿಲೆಗಳಿಗೆ ಇದು ಒಳ್ಳೆ ಬೆನಿಫಿಟ್ ಆಗಿದೆ. ಮತ್ತು ಇದು ಇದರಲ್ಲಿ ಅಗಸೆ ಬೀಜದಲ್ಲಿ ಫೈಬರ್ ಜಾಸ್ತಿ ಇರೋದ್ರಿಂದ ನಮಗೆ ಡೈಜೆಷನ್ಗೆಲ್ಲ ನಮಗೆ ಚೆನ್ನಾಗಿ ಇದು ವರ್ಕ್ ಆಗುತ್ತೆ. ಇದನ್ನು ನಾವು ಖಾಲಿ ಹೊಟ್ಟೆಗೆ ಕೂಡ ಯೂಸ್ ಮಾಡಬಹುದು. ಅದಕ್ಕೆ ಈ ಥರ ನಾವು ಡೈಲಿ ಯೂಸ್ ಮಾಡೋವಂಥ ಚಪಾತಿ ಹಿಟ್ಟಲ್ಲಿ ಎಲ್ಲ ಯೂಸ್ ಮಾಡೋದ್ರಿಂದ ನಾವು ಡೈಲಿ ಯೂಸ್ ಮಾ ನಾವು ಕನ್ಸ್ಯೂಮ್ ಮಾಡಿದಾಗೆ ಆಗುತ್ತೆ. ಅದಕ್ಕೋಸ್ಕರ ನಾನು ಫ್ಲ್ಯಾಕ್ಸ್ ಸೀಡ್ಸ್ ಕೂಡ ತೊಗೊಂಡಿದ್ದೀನಿ. ನೆಕ್ಸ್ಟ್ ಬಂದು ಇದು ಸಜ್ಜೆ. ಈ ಸಜ್ಜೆ ಬಂದು ನಾನು ಟೂ ಫಿಫ್ಟಿ ಗ್ರಾಮ್ನ ತೊಗೊಂಡಿದ್ದೀನಿ. ಸಜ್ಜೆಯಲ್ಲಿ ಜಾಸ್ತಿ ನಾರಿನಾಂಶ ಇರೋದ್ರಿಂದ ಇದನ್ನು ನಾವು ಯೂಸ್ ಮಾಡಿದ್ರೆ ಇಂಟೆಸ್ಟೈನ್ ಕ್ಲೀನ್ ಆಗುತ್ತೆ. ಮತ್ತು ರಕ್ತದೊತ್ತಡ ಮತ್ತು ಸಕ್ಕರೆಯಲ್ಲಿ ರಕ್ತದಲ್ಲಿರುವಂಥ ಸಕ್ಕರೆ ಪ್ರಮಾಣ ಕೂಡ ಕಡಿಮೆ ಆಗುತ್ತೆ. ಇದರಲ್ಲಿ ಉತ್ತಮ ಸ ಜಾಸ್ತಿ ಮಟ್ಟದ ನಾರಿನಾಂಶ ಇದೆ ಮತ್ತು ಕ್ಯಾಲ್ಶಿಯಂ ಕೂಡ ಇದರಲ್ಲಿ ಇರೋದ್ರಿಂದ ಮೂಳೆ ಆರೋಗ್ಯಕ್ಕಿದು ತುಂಬ ಒಳ್ಳೆಯದು. ಅದ್ರ ಅದಕ್ಕೋಸ್ಕರ ನಾನು ಇದನ್ನು ಕೂಡ ತಗೊಂಡಿದ್ದೀನಿ ಯೂಸ್ ಮಾಡೋಕ್ಕೆ. ಟೂ ಫಿಫ್ಟಿ ಗ್ರಾಮ್ನ ತೊಗೊಂಡಿದ್ದೀನಿ ಸಜ್ಜೆನ. ನೆಕ್ಸ್ಟ್ ಬಂದು ಜೋಳ. ಜೋಳದಲ್ಲಿ ಕಾರ್ಬೋಹೈಡ್ರೇಟ್ ಜಾಸ್ತಿ ಇರೋದ್ರಿಂದ ನಮಗೆ ಡೈಜೆಷನ್ ಆಗೋಕ್ಕೆ ಜಾಸ್ತಿ ಟೈಮ್ ತಗೊಳುತ್ತೆ ಮತ್ತು ಅದರಿಂದ ನಮಗೆ ಹೊಟ್ಟೆ ಬೇಗ ಹಸಿವಾಗೋದಿಲ್ಲ.
ನಾವು ಯೂಸ್ ಮಾಡೋದ್ರಿಂದ ಇದು ಬ್ಲಡ್ ಶುಗರ್ ಲೆವೆಲ್ನ ಕಡಿಮೆ ಕೂಡ ಮಾಡುತ್ತೆ. ಹೃದಯ ಸಂಬಂಧಿ ಕಾಯಿಲೆಗಳಿಗೆ ಇದು ತುಂಬ ಒಳ್ಳೆಯದು. ಅದಕ್ಕೆ ನಾವು ಜೋಳ ಕೂಡ ಯೂಸ್ ಮಾಡ್ತಾಯಿದ್ದೀವಿ. ನೆಕ್ಸ್ಟ್ ಬಂದು ಮೆಕ್ಕೆಜೋಳ. ಮೆಕ್ಕೆಜೋಳ ಬಂದು ನಾನು ಟೂ ಫಿಫ್ಟಿ ಗ್ರಾಮ್ನ ತೊಗೊಂಡಿದ್ದೀನಿ. ಮೆಕ್ಕೆಜೋಳದಲ್ಲಿ ಜಾಸ್ತಿ ನಮಗೆ ಏನು ಯೂಸ್ ಇದೆ ಅಂದರೆ, ನಮಗೆ ಕಾನ್ಸ್ಟಿಪೇಷನ್ ಇದು ಕಡಿಮೆ ಮಾಡುತ್ತೆ. ಹಾಗೆ ಕೊಲೆಸ್ಟ್ರಾಲ್ ಲೆವೆಲು ಕೂಡ ಇದು ಮೆಕ್ಕೆಜೋಳ ಕಡಿಮೆ ಮಾಡುತ್ತೆ. ಮತ್ತು ಹಾರ್ಟ್ಗೆ ಏನಾದರೂ ಜಾಸ್ತಿ ಏನಾದರೂ ಪ್ರಾಬ್ಲಮ್ ಆಗದಿರೋ ಹಾಗೆ ಇದು ಯೂಸ್ ಫುಲ್ ಆಗಿರುತ್ತೆ ನಾವು ಡೈಲಿ ಯೂಸ್ ಮಾಡೋದ್ರಿಂದ ಅಂತ ಡಾಕ್ಟರ್ ಇದನ್ನು ಪ್ರಿಫರ್ ಮಾಡ್ತಾರೆ. ಅದಕ್ಕೆ ಮೆಕ್ಕೆಜೋಳನೂ ಕೂಡ ನಾನು multigrain ಗೋಧಿ ಹಿಟ್ಟು ರೆಡಿ ಮಾಡಿಸ್ಬೇಕಾದ್ರೆ ಆ್ಯಡ್ ಮಾಡ್ಕೊತೀನಿ. ನೆಕ್ಸ್ಟ್ ಬಂದು ಕಡಲೆಕಾಳು. ನಾನು ಎಲ್ಲ ಕಾಳುಗಳ್ನು ಅಷ್ಟೇ ಟೂ ಫಿಫ್ಟಿ ಗ್ರಾಮ್ನ ತೊಗೊಂಡಿದ್ದೀನಿ. ಫ್ಲ್ಯಾಕ್ಸ್ ಸೀಡ್ಸ್ನ ಮಾತ್ರ ಟೂ ಹಂಡ್ರೆಡ್ ಗ್ರಾಮು ಮತ್ತು ಬಿಳಿ ಎಳ್ಳನ್ನ ನಾನು ಹಂಡ್ರೆಡ್ ಒನ್ ಫಿಫ್ಟಿ ಗ್ರಾಮ್ ತೊಗೊಂಡಿದ್ದೀನಿ. ಈಗ ಕಡಲೆಕಾಳಲ್ಲಿ ನಾವು ಅಧಿಕ ಜಾಸ್ತಿ ಇದರಲ್ಲಿ ಫೈಬರ್ ಕಂಟೆಂಟ್ ಇರುತ್ತೆ. ಅದಕ್ಕೆ ನಮಗೆ ಇದು ಡೈಜೆಷನ್ಗೆ ಎಲ್ಪ್ ಮಾಡುತ್ತೆ. ಮತ್ತು ಹಾಗೆ ಇದರಲ್ಲಿ ವಿಟಮಿನ್ಸ್ ಮತ್ತು ಮಿನರಲ್ಸ್ ಜಾಸ್ತಿ ಇರೋದ್ರಿಂದ ನಮಗೆ ಕಾನ್ಸ್ಟಿಪೇಷನ್ ಮತ್ತು ಇಂಟೆಸ್ಟೈನಲ್ಲಿರುವಂಥ ಎಲ್ಲ ಪ್ರಾಬ್ಲಮ್ಸ್ ಇದರಿಂದ ಕಮ್ಮಿ ಆಗುತ್ತೆ. ಅದಕ್ಕೆ ನಾವು ಕಡಲೆಕಾಳು ಕೂಡ ಯೂಸ್ ಮಾಡ್ಕೊಬೇಕು. ನೆಕ್ಸ್ಟ್ ಬಂದು ನಾನು ಹೆಸ್ರು ಕಾಳನ್ನ ತೊಗೊಂಡಿದ್ದೀನಿ. ಹೆಸ್ರು ಕಾಳು ಬಂದ್ರಲ್ಲಿ ಹೆಸ್ರು ಕಾಳಿನಲ್ಲಿ ಜಾಸ್ತಿ ಪ್ರೋಟೀನ್ ಇದೆ. ಮತ್ತು ಇದು ಹೆಸ್ರು ಕಾಳನ್ನ ನಾವು ಯೂಸ್ ಮಾಡೋದ್ರಿಂದ ಇದು ಬ್ಲಡ್ ಸೆಲ್ಸ್ನು ಕೂಡ ಜಾಸ್ತಿ ಮಾಡುತ್ತೆ. ಮತ್ತು ವೆಯ್ಟ್ ಲಾಸ್ ಮಾಡೋರ್ಗೂ ಕೂಡ ಇದು ಯೂಸ್ಫುಲ್ ಆಗಿರುತ್ತೆ. ಅದಕ್ಕೆ ನಾನು ಹೆಸ್ರು ಕಾಳು ಕೂಡ ಯೂಸ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಬಂದು ರಾಗಿ. ರಾಗಿಲಿ ಜಾಸ್ತಿ ನಮಗೆ ಫೈಬರ್ ಕಂಟೆಂಟ್ ಮತ್ತು ಐರನ್ ಕಂಟೆಂಟ್ ಹೆಚ್ಚಾಗಿರುತ್ತೆ ರಾಗಿಲಿ. ಮತ್ತು ರಾಗಿನ ಯೂಸ್ ಮಾಡೋದ್ರಿಂದ ನಮಗೆ ಬೋನ್ಸ್ಗೆಲ್ಲ ತುಂಬ ಯೂಸ್ಫುಲ್ ಆಗುತ್ತೆ. ಮತ್ತು ಯಾರಿಗೆ ರಕ್ತಹೀನತೆ ಇರುತ್ತೆ ಅವ್ರಿಗೆಲ್ಲ ಕೂಡ ರಾಗಿನ ಯೂಸ್ ಮಾಡೋದ್ರಿಂದ ತುಂಬ ಬೆನಿಫಿಟ್ ಆಗುತ್ತೆ. ಮತ್ತು ಕಾನ್ಸ್ಟಿಪೇಷನ್ನ ಕೂಡ ರಾಗಿ ಕಡಿಮೆ ಮಾಡುತ್ತೆ. ಅದರಿಂದ ನಾವು ಇದನ್ನು ರಾಗಿನೂ ಕೂಡ ಗೋಧಿ ಹಿಟ್ಟು ಮಾಡಿಸ್ಬೇಕಾದ್ರೆ
ಯೂಸ್ ಮಾಡಿದ್ರೆ ನಾವು ಬೆನಿಫಿಟ್ ತೊಗೊಬೋದು. ಇದರಲ್ಲಿ ಕ್ಯಾಲ್ಶಿಯಂ ಹೆಚ್ಚಾಗಿರೋದ್ರಿಂದ ನಮ್ಮ ಬೋನ್ ಹೆಲ್ತ್ಗೂ ಕೂಡ ರಾಗಿ ತುಂಬ ಒಳ್ಳೆಯದು.
ನೆಕ್ಸ್ಟ್ ಬಂದು ಬಿಳಿ ಎಳ್ಳು. ಬಿಳಿ ಎಳ್ಳನ್ನ ನಾವು ಯೂಸ್ ಮಾಡೋದ್ರಿಂದ ಇದರಲ್ಲಿ ಫೈಬರ್ ಕಂಟೆಂಟ್ ಜಾಸ್ತಿ ಇರೋದ್ರಿಂದ ನಮಗೆ ಡೈಜೆಷನ್ ಇದು ತುಂಬ ಈಸಿಯಾಗಿ ಆಗೋ ಥರ ಮಾಡುತ್ತೆ. ಮತ್ತು ಕಾನ್ಸ್ಟಿಪೇಷನ್ ಇದ್ದರೆ ಅದನ್ನು ಕೂಡ ಇದು ಕ್ಲಿಯರ್ ಮಾಡುತ್ತೆ. ಅದಕ್ಕೋಸ್ಕರ ನಾವು ಬಿಳಿ ಎಳ್ಳನ್ನ ಕೂಡ ಯೂಸ್ ಮಾಡಬೇಕು. ಮತ್ತು ಎಳ್ಳಿನ ಇನ್ನು ನೆಕ್ಸ್ಟ್ ಬೆನಿಫಿಟ್ಸ್ಗಳು ಏನು ಅಂದರೆ, ಇಂಟೆಸ್ಟೈನಲ್ಲಿರುವಂಥ ಮೈಕ್ರೋ ಆರ್ಗಾನಿಸಮ್ಸ್ನ ಹೆಲ್ತ್ ಕೂಡ ಇದು ಹೆಲ್ತಿಯಾಗಿ ನಾವು ಕಾಪಾಡ್ಕೊಳೋಕೆ ಅದು ಎಲ್ಪ್ ಮಾಡುತ್ತೆ ವೈಟ್ ಬಿಳಿ ಎಳ್ಳು. ಅದಕ್ಕೆ ಬಿಳಿ ಎಳ್ಳನ್ನ ಕೂಡ ನಾವು ಯೂಸ್ ಮಾಡಬೇಕು. ನೆಕ್ಸ್ಟ್ ಬಂದು ಓಟ್ಸು. ಓಟ್ಸ್ನ ನಾನು ಇಲ್ಲಿ ಒನ್ ಕೆ ಜಿ ತೊಗೊಂಡಿದ್ದೀನಿ.
ಓಟ್ಸು ನಮಗೆ ಫೈಬರ್ ಕಂಟೆಂಟ್ ಇರೋದ್ರಿಂದ ಇದು ಜಾಸ್ತಿ ನಮಗೆ ಬೇಗ ಹೊಟ್ಟೆ ಹಸಿ ಹಸಿ ಹೋಗಿ ಥರ ಬೇಗ ಹೊಟ್ಟೆ ಹಸಿವಾಗೋ ಥರ ಮಾಡಲ್ಲ. ಮತ್ತು ಇದರ ಎಕ್ಸ್ಟ್ರಾ ಬೆನಿಫಿಟ್ಸ್ಗಳು ಏನು ಅಂದರೆ, ಇದರಿಂದ ಸ್ಕಿನ್ ಸೆಲ್ಸು ನಮಗೆ ಜಾಸ್ತಿ ಸ್ಕಿನ್ ಸೆಲ್ಸ್ ಆರೋಗ್ಯಕ್ಕೆ, ಅದರ ಪಿ ಎಚ್ ಲೆವೆಲ್ ನಾವು ಮೇಂಟೈನ್ ಮಾಡೋಕ್ಕೆ, ಬ್ಯಾಲೆನ್ಸ್ ಇಟ್ಕೊಳ್ಳೋಕ್ಕೆ ಇದು ಜಾಸ್ತಿ ಎಲ್ಪ್ ಮಾಡುತ್ತೆ. ಮತ್ತು ನ್ಯೂ ಸ್ಕಿನ್ ಸೆಲ್ಸ್ನ ಇದು ಬಿಲ್ಡ್ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ ಓಟ್ಸು. ಅದರಿಂದ ನಾವು ಓಟ್ಸ್ನ ಕೂಡ ಯೂಸ್ ಮಾಡಿದ್ರೆ ಹೆಲ್ದಿಯಾಗಿ ನಾವು ವೆಯ್ಟ್ ಲಾಸ್ ಮಾಡ್ಕೊಳ್ಳೋಕ್ಕೂ ಕೂಡ ಇದು ಹೆಲ್ಪ್ ಮಾಡುತ್ತೆ. ಅದಕ್ಕೋಸ್ಕರ ಇದು ಗೋಧಿ ಹಿಟ್ಟು ಮಾಡಬೇಕಾದ್ರೆ multigrain ಗೋಧಿ ಹಿಟ್ಟನ್ನ ನಾವು ಓಟ್ಸ್ ಕೂಡ ಯೂಸ್ ಮಾಡಬೇಕು. ಓಟ್ಸ್ನ ನಾನಿಲ್ಲಿ ಒಂದು ಕಿಲೋ ತೊಗೊಂಡಿದ್ದೀನಿ. ಈಗ ನೋಡಿದ್ರಲ್ಲ, ನಾನು ತೋರಿಸಿರೋಂಥ ಎಲ್ಲ ಇಂಗ್ರೀಡಿಯೆಂಟ್ಸ್ನು ನಾನು ಒಂದು ಬಾಕ್ಸ್ಗೆ ಹಾಕ್ಕೊಂಬಿಟ್ಟು ಅದಾದಮೇಲೆ ನೆಕ್ಸ್ಟು ಮಿಲ್ ಮಾಡಿಸ್ಕೊಂಡು ಬಂದರೆ multigrain ಗೋಧಿ ಹಿಟ್ಟಾಗುತ್ತೆ. ಇದನ್ನೆಲ್ಲ ಕೂಡ ಯೂಸ್ ಮಾಡಿದ್ರೆ ನಮಗೆ ಹೆಲ್ತಿಗೆ ತುಂಬ ಒಳ್ಳೆ ಬೆನಿಫಿಟ್ ಆಗುತ್ತೆ. ಆದ್ದರಿಂದ ಇದನ್ನೆಲ್ಲ ಕೂಡ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಇದನ್ನೆಲ್ಲ ಕೂಡ ಯೂಸ್ ಮಾಡಿ multigrain ಚಪಾತಿ ಹಿಟ್ಟನ್ನ ಮನೆಯಲ್ಲೇ ಈಸಿಯಾಗಿ ಮಾಡ್ಕೊಳ್ಳಿ. ಈಗ ಎಲ್ಲ ಮಿಕ್ಸ್ ಮಾಡಿ ತೋರಿಸ್ತೀನಿ ಬನ್ನಿ.
ちなみに除雪の良さは、今夜の個性を最大限に引き出す超絶強。
あんな嘘に決まってるじゃない。ちょっと考えればわかりますよ。気づかなかった。ちょっとヒヤッとしたね。俺はいつでも受けて立つぜ。
物事終わりだ。空室にカリキュラムなどの書類があるから、戻ったら目通しとけ。緑谷、保健室でバッグと 楽 したから。
Sorry for the background noise. Chandan cartoon ನೋಡ್ತಾ ಇದ್ದಾನೆ, ಅದಕ್ಕೋಸ್ಕರ ಬ್ಯಾಕ್ಗ್ರೌಂಡಲ್ಲಿ ನಾಯ್ಸ್ ಕೂಡ, ಅದರದ್ದು ಸೌಂಡ್ಸ್ ಕೂಡ ಬರ್ತಾ ಇದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ.
明 日からもっと学校の仕事の勉強しろ。覚悟しとけ。
とりあえず助かったけれど、僕にはできないことが多すぎた。再 開から のスタート。
Chandan of ಮಾಡೋದು, ಪಾಸ್ ಮಾಡು
これから学んでいくんだ。
ಬಿಡು, ಬೇಡ, ಪಾಸ್ ಏನು ಮಾಡಬೇಡ, ಪಾಸ್ ಮಾಡ ಪಾಸ್ ಮಾಡು. ಇದು ರಾಗಿನ ಕ್ಲೀನ್ ಮಾಡಿಸಿಲ್ಲ. ರಾಗಿ ಕ್ಲೀನ್ ಮಾಡಿಸಿದ್ಮೇಲೆ ಅಲ್ಲಿ ಮಿಷನ್ಗೆ ಹೋದಾಗ ಕ್ಲೀನ್ ಮಾಡಿಸ್ಬಿಟ್ಟು ನಾನು ಆ್ಯಡ್ ಮಾಡ್ತೀನಿ.
憧れに近づくために。
ಈಗ ಮಿಲ್ ಮಾಡಿಸ್ಕೊಂಬಂದರೆ ನಮಗೆ multigrain ಗೋಧಿ ಹಿಟ್ಟು ರೆಡಿ ಆಗುತ್ತೆ. ಈಗ ಗೋಧಿ ಹಿಟ್ಟು ಮಿಲ್ ಮಾಡಿಸ್ಕೊಂಬಂದಿದ್ದೀವಿ ನೋಡಿ. multigrain ಗೋಧಿ ಹಿಟ್ಟು ಮಾಡಿಕೊಂಡು ಟ್ರೈ ಮಾಡಿ ನೋಡಿ. ಇವತ್ತಿನ ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ ಅವರೆಲ್ಲ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಯಾರು ಇನ್ನೂ ಚಾನ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. Take care, have a nice day.